Kumba Rashi ಬರುತ್ತೆ. Kumba Rashi ಬಂತು ಅಂದರೆ ಆಲ್ಮೋಸ್ಟು ಸ್ವಲ್ಪ ಜಾತಕಗಳು ಹೊಂದಾಣಿಕೆ ಆಗುವಂಥದ್ದು ಸ್ವಲ್ಪ ಕಷ್ಟಕರವಾಗುತ್ತೆ. ಏನಕ್ಕೆ ಅಂದರೆ ಸಂಕ್ಷಿಪ್ತವಾಗಿ ಕೆಲವು ನಕ್ಷತ್ರಗಳು ಹೇಳ್ತೀನಿ, ಅದನ್ನು ನೀವು ನೋಟ್ ಮಾಡ್ಕೊಳ್ಳಿ. ನಿಮ್ಮ ವಧು ಅಥವಾ ವರ ಯಾವುದೇ ಆಗಿದ್ರೂ ಸಹಿತ ಆ ನಕ್ಷತ್ರಕ್ಕೆ ಆ ಉತ್ತಮವಾದಂತಹ ಬರುವಂಥ ನಕ್ಷತ್ರ ನೋಟ್ ಮಾಡ್ಕೊಳ್ಳಿ. ಇದನ್ನು ಬಂದರೆ ನೀವು ಯಾರನ್ನೂ ಕೇಳೋಂಗೂ ಇಲ್ಲ, ನೀವು ಆರಾಮಾಗೆ ಆ ವಧುವರರ ಅನ್ವೇಷಣೆಗಳನ್ನು ಖಂಡಿತವಾಗಿ ನೀವು ಮಾಡ್ಕೊಳ್ಬೋದು. ಯಾವ ನಕ್ಷತ್ರ ಒಳ್ಳೇದಾಗಿ ಬರುತ್ತೆ ಅಂತ ಮಾತ್ರ ಹೇಳ್ತೇನೆ, ಆಗದಲೇ ಇರೋದು ಬೇಡ. ಇದರಲ್ಲಿ ಈ ಧನಿಷ್ಠ ನಕ್ಷತ್ರ Kumba Rashi ಬಗ್ಗೆ ಮೇಷರಾಶಿದು ಯಾವ ನಕ್ಷತ್ರವೂ ಆಗೋದಿಲ್ಲ. ಮೂಲಾ ನಕ್ಷತ್ರ, ಮೂಲಾ ನಕ್ಷತ್ರ ಏನು ಗುರುಗಳೇ, ಮೂಲಾ ನಕ್ಷತ್ರ ಮಾಡ್ಕೊಳ್ಳೋಂಗಿಲ್ಲ ಅಂತಾರೆ, ಹಾಗೆ ಹೇಗೆ? ಮೂಲಾ ನಕ್ಷತ್ರವೂ ರಾಕ್ಷಸಗಣವೇ, ಧನಿಷ್ಠ ನಕ್ಷತ್ರವೂ ರಾಕ್ಷಸಗಣವೇ. ಆದರೆ ಕೆಲವರು ಹೇಳ್ತಾರೆ ಹುಡುಗನಿಗೆ ವರ ಅಪ್ಪ ಇರಬಾರ್ದು, ಅದೆಲ್ಲ ನೋಡ್ತಿರ್ತಾರೆ, ಅದೆಲ್ಲ ಮಾಡಬಾರ್ದು ಅಂತ. ಹುಡುಗನ ನಕ್ಷತ್ರ ಅದಾಗಿದ್ರೆ ಹುಡುಗಿ ನಕ್ಷತ್ರ ಹುಡುಕ್ತಾ ಇದ್ದೀರಿ ಅಂತ ಅಂದರೆ 5 ಅಥವಾ 6 ನಕ್ಷತ್ರಗಳು ಮಾತ್ರ ಆಗುತ್ತೆ. 27 ನಕ್ಷತ್ರಗಳಲ್ಲಿ ಆಗುವಂಥದ್ದು ಕೇವಲ 5, ತಪ್ಪಿದ್ರೆ 6, ಇನ್ನಷ್ಟು ನಕ್ಷತ್ರಗಳು ಆಗೋದಿಲ್ಲ. ಇದಕ್ಕೋಸ್ಕರವಾಗಿಯೇ Kumba Rashi ಇರುವಂತಹ ನಕ್ಷತ್ರಗಳಿಗೆ ಬೇಗ ಮದುವೆಗಳು ಬೇಗ ಸೆಟ್ಟಾಗೋದಿಲ್ಲ. ಏನಕ್ಕೆ ಅಂದರೆ ಸಿಂಹರಾಶಿಯಂತೂ Kumba Rashi ಗೆ ಆಗೋದೇ ಇಲ್ಲ. ನೋಡಿ ಎಷ್ಟು ರಾಶಿಗಳು ಮಿಸ್ ಆಗುತ್ತೆ. ಇಷ್ಟು ರಾಶಿಗಳಲ್ಲಿ ಬಂದಿದ್ದು ಕೇವಲ ಎರಡೆರಡು ನಕ್ಷತ್ರ ಬಂದರೆ ನೀವು ಎಷ್ಟು ಹುಡುಕ್ಬೇಕು ಅಂತಂದರೆ, ಬೇರೆಯವರು ಒಂದು 5-6 ತಿಂಗಳಲ್ಲಿ ನೋಡಿದ್ರೆ ಅಥವಾ ಒಂದು ವರ್ಷದಲ್ಲಿ ಮದುವೆ ಆಗ್ಬಿಡುತ್ತೆ ಅಂದರೆ, ನೀವು 3-4 ವರ್ಷ ನೋಡ್ತಿದ್ರೂ ಮದುವೆ ಸೆಟ್ ಆಗ್ತಾರಲ್ಲ. ಯಾಕೆಂದರೆ ಯಾವ್ದು ಬಂದರೂ ಸಾಲಾವಳಿ ಬರಲ್ಲ, ಈ ಹೊಂದಾಣಿಕೆ ಆಗಲ್ಲ, ಜಾತಕ ಸರಿ ಆಗಲ್ಲ, ಇದೇ ಬರ್ತಾ ಇರುತ್ತೆ. ಅದಕ್ಕೆ ನೀವೇನು ಮಾಡಬೇಕು ಅಂದರೆ, ನಮಃ ಶ್ರೀಮತೆ ರಾಮಾನುಜಾಚಾರ್ಯ ನಮಃ. Gnana Sampada ವಾಹಿನಿಯ ಸಕಲ ನನ್ನ ಬಂಧು ಮಿತ್ರರ ವೀಕ್ಷಕರಿಗೂ ಸಹ ಶ್ರೀನಿವಾಸ್ ಗುರುಜಿಯ ಅನಂತ ಅನಂತ ನಮನಗಳನ್ನು ಸಲ್ಲಿಸುತ್ತಾ, ನೋಡಿ ವಿಶೇಷವಾದಂತಹ ಒಂದು ಸಂಚಿಕೆ, ಒಂದು ಉತ್ತಮವಾದಂಥ ಮಾಹಿತಿ. ಏನಂದರೆ, ನನ್ನ ಹತ್ರ ತುಂಬ ಸಾಲಾವಳಿಗಳು ಬರುತ್ತೆ. ದಿನಕ್ಕೆ ಕಡಿಮೆ ಅಂದರೆ ಒಂದು 25ರಿಂದ 30 ಸಾಲಾವಳಿ ನಾನು ನೋಡ್ತೇನೆ. ಇದರಲ್ಲಿ ಮುಖ್ಯವಾಗಿ ಬರುವಂಥದ್ದು Kumba Rashi ಬರುತ್ತೆ. Kumba Rashi ಬಂತು ಅಂದರೆ ಆಲ್ಮೋಸ್ಟು ಸ್ವಲ್ಪ ಜಾತಕಗಳು ಹೊಂದಾಣಿಕೆ ಆಗುವಂಥದ್ದು ಸ್ವಲ್ಪ ಕಷ್ಟಕರವಾಗುತ್ತೆ.
ಏನಕ್ಕೆ ಅಂದರೆ ನೋಡಿ, ಕುಂಭರಾಶಿನಲ್ಲಿ ಧನಿಷ್ಠ, ಶತಭಿಷ ಮತ್ತು ಪೂರ್ವಭಾದ್ರ ಇಷ್ಟು ನಕ್ಷತ್ರಗಳಿಂದ ಕೂಡಿರುವಂಥದ್ದು ಕುಂಭರಾಶಿ. ಆದರೆ ಈ ಕುಂಭರಾಶಿಗೆ ಒಂದು ವರ ಅಥವಾ ಒಂದು ವಧು, ಇದಕ್ಕೆ ವರ ಇದ್ದರೆ ಯಾವ ವಧು ಆಗುತ್ತೆ, ವಧುವು ನಕ್ಷತ್ರ ಆದಾಗಿದ್ದರೆ ವರ ಯಾವುದು ನಕ್ಷತ್ರವಾಗುತ್ತೆ. ಇದು ಬಹಳ ಜನಗಳಿಗೆ ಒಂದು ರೀತಿಯಾದಂತಹ ಗೊಂದಲ ಮತ್ತು ಯಾವುದನ್ನು ನೋಡಬೇಕು ಅನ್ನುವಂಥದ ಒಂದು ರೀತಿಯಾದಂತಹ ಅನುಮಾನಗಳು ಜಾಸ್ತಿ ಸ್ಟಾರ್ಟ್ ಆಗುತ್ತೆ. ಯಾವ್ದು ನೋಡಿದ್ರೆ ಚೆನ್ನಾಗಾಗುತ್ತೆ, ಯಾವ್ದು ನೋಡೋಕ್ಕಾಗುತ್ತೆ, ಯಾವ್ದು ನೋಡಬಾರ್ದು ಗೊತ್ತಾಗ್ತಿಲ್ಲ. ಯಾವ ಸಾಲಾವಳಿ ಯಾವ ವರ ವಧುವರ ಜಾತಕ ತೆಗೆದುಕೊಂಡ್ರೂ ಸೆಟ್ಟಾಗಲ್ಲ ಸೆಟ್ಟಾಗಲ್ಲ ಅಂತಿರ್ತಾರೆ. ಅದಕ್ಕೆ ನಾನು ನಿಮಗೆ ಸಂಕ್ಷಿಪ್ತವಾಗಿ ಕೆಲವು ನಕ್ಷತ್ರಗಳು ಹೇಳ್ತೀನಿ, ಅದನ್ನು ನೀವು ನೋಟ್ ಮಾಡ್ಕೊಳ್ಳಿ. ನಿಮ್ಮ ವಧು ಅಥವಾ ವರ ಯಾವುದೇ ಆಗಿದ್ರೂ ಸಹಿತ ಆ ನಕ್ಷತ್ರಕ್ಕೆ ಆ ಉತ್ತಮವಾದಂತಹ ಬರುವಂಥ ನಕ್ಷತ್ರ ನೋಟ್ ಮಾಡ್ಕೊಳ್ಳಿ. ಇದನ್ನು ಬಂದರೆ ನೀವು ಯಾರನ್ನೂ ಕೇಳೋಂಗೂ ಇಲ್ಲ, ನೀವು ಆರಾಮಾಗೆ ಆ ವಧುವರರ ಅನ್ವೇಷಣೆಗಳನ್ನು ಖಂಡಿತವಾಗಿ ನೀವು ಮಾಡ್ಕೊಳ್ಬೋದು. ಉದಾಹರಣೆ ನೋಡಿ, ಈಗ ಮೇಷರಾಶಿ ಧನಿಷ್ಠ ನಕ್ಷತ್ರ ಇರುತ್ತೆ. ಧನಿಷ್ಠ ನಕ್ಷತ್ರ ಕುಂಭರಾಶಿ ತೆಗೆದುಕೊಂಡಾಗ ಯಾವ ನಕ್ಷತ್ರ ಒಳ್ಳೇದಾಗಿ ಬರುತ್ತೆ ಅಂತ ಮಾತ್ರ ಹೇಳ್ತೇನೆ, ಆಗದಲೇ ಇರೋದು ಬೇಡ. ಇದರಲ್ಲಿ ಈ ಧನಿಷ್ಠ ನಕ್ಷತ್ರ ಕುಂಭರಾಶಿ ಬಗ್ಗೆ ಮೇಷರಾಶಿದು ಯಾವ ನಕ್ಷತ್ರವೂ ಆಗೋದಿಲ್ಲ. ಮೇಷರಾಶಿ ಬಂತ ಅಂದರೆ ಅದನ್ನು ನಾವು ಕ್ಯಾನ್ಸಲ್ ಮಾಡಬೇಕಾಗ್ತದೆ. ಅದೇ ರೀತಿಯಾಗಿ ಧನಿಷ್ಠ ನಕ್ಷತ್ರ ಕುಂಭರಾಶಿ ಇರುವಂತಹ ವರನಿಗೆ ಅಥವಾ ವಧುವಿಗೆ ಕೃತಿಕಾ ನಕ್ಷತ್ರ ವೃಷಭ ರಾಶಿ ಆಗಿರಬೇಕದು. ಅದಾದರೆ ಮಾಂಗಲ್ಯ ಕೂಟ 28 ಬಂದು ಬಹಳ ಪ್ರಶಸ್ತವಾಗಿರುತ್ತೆ. ಅನಂತರದಲ್ಲಿ ನೋಡಿ, ಇದು ಧನಿಷ್ಠ ನಕ್ಷತ್ರ ಅಕಸ್ಮಾತು ಹುಡುಗ ಆಗಿದ್ರೆ ಹುಡುಗಿ ನಕ್ಷತ್ರ ರೋಹಿಣಿ ನಕ್ಷತ್ರಕ್ಕಾಗ್ಬರುತ್ತೆ. ಆದರೆ ಅದೇ ನಕ್ಷತ್ರ ಧನಿಷ್ಠ ನಕ್ಷತ್ರ ಹುಡುಗಿದಾಗಿದ್ದು ಹುಡುಗ ರೋಹಿಣಿ ಆದರೆ ಆಗೋದಿಲ್ಲ. ನಂತರದಲ್ಲಿ ಮಿಥುನ ರಾಶಿ ಯಾವ ನಕ್ಷತ್ರವೂ ಆಗೋದಿಲ್ಲ. ಕರ್ಕಾಟಕ ರಾಶಿ ಯಾವ ನಕ್ಷತ್ರಗಳೂ ಆಗೋದಿಲ್ಲ. ಕರ್ಕಾಟಕ ರಾಶಿ ಯಾವ ನಕ್ಷತ್ರ ತೆಗೆದುಕೊಂಡ್ರೂ ಆಗೋದಿಲ್ಲ. ಸಿಂಹರಾಶಿಯಂತೂ ಕುಂಭರಾಶಿಗೆ ಆಗೋದೇ ಇಲ್ಲ. ನೋಡಿ, ಎಷ್ಟು ರಾಶಿಗಳು ಮಿಸ್ ಆಗುತ್ತೆ. ಇಷ್ಟು ರಾಶಿಗಳಲ್ಲಿ ಬಂದಿದ್ದು ಕೇವಲ ಎರಡೆರಡು ನಕ್ಷತ್ರ ಬಂತು. ಒಂದು ಕೃತಿಕ ನಕ್ಷತ್ರ, ಇನ್ನೊಂದು ಬಂದಿದ್ದು ಅದು ರೋಹಿಣಿ ನಕ್ಷತ್ರ, ಹುಡುಗ ಧನಿಷ್ಠ ನಕ್ಷತ್ರ ಆಗಿ ಹುಡುಗಿ ರೋಹಿಣಿ ನಕ್ಷತ್ರ ಆಗಿದ್ದರೆ ಮಾತ್ರ, ಇಲ್ಲಾಂದರೆ ಅದು ಆಗೋದಿಲ್ಲ. ಇಷ್ಟು ನಕ್ಷತ್ರಗಳಲ್ಲಿ ಆಗಿದ್ದು ಒಂದೇ ನಕ್ಷತ್ರ, ಕೃತಿಕಾ ನಕ್ಷತ್ರ, ಧನಿಷ್ಠ ನಕ್ಷತ್ರ ಮಾತ್ರ ಹೊಂದಾಣಿಕೆ. ಮಿಕ್ಕಿದ್ದು ಸುಮಾರು ನಕ್ಷತ್ರಗಳು ಬರ್ತಿಲ್ಲ. ನೆಕ್ಸ್ಟ್ ನಕ್ಷತ್ರ ಯಾವುದಾಗುತ್ತೆ ಅಂತ ಅಂದರೆ ನೋಡಿ, ಸ್ವಾತಿ ನಕ್ಷತ್ರ ಆಗುತ್ತೆ. ಧನಿಷ್ಠ ನಕ್ಷತ್ರ ಮತ್ತೆ ಸೇರುವಾಗಂಥದ್ದು ಉತ್ತಮವಾದಂಥ ಜೋಡಿ ಅಂದರೆ ಸ್ವಾತಿ ನಕ್ಷತ್ರ. ಅನಂತರದಲ್ಲಿ ನಿಮಗೆ ವಿಶಾಖ ನಕ್ಷತ್ರ ಸೂಪರಾಗಿ ಆಗುತ್ತೆ ನೋಡಿ. ಅದು ವಿಶಾಖ ನಕ್ಷತ್ರ ಆ್ಯಂಡ್ ಧನಿಷ್ಠ ನಕ್ಷತ್ರ ಇದ್ದರೆ ಸೂಪರಾಗಿ ಬರುತ್ತೆ. ಅದರಲ್ಲೂ ಸಹ ವಿಶಾಖ ನಕ್ಷತ್ರ ತುಲಾರಾಶಿಯಾಗಿದ್ದರೆ ಭಾಳ ಪ್ರಶಸ್ತವಾಗಿರುತ್ತೆ. ಇದನ್ನು ನೋಟ್ ಮಾಡ್ಕೊಳ್ಳಿ. ನಂತರದಲ್ಲಿ ನಿಮಗೆ ಮೂಲಾ ನಕ್ಷತ್ರ. ಮೂಲಾ ನಕ್ಷತ್ರ ಏನು ಗುರುಗಳೇ, ಮೂಲಾ ನಕ್ಷತ್ರ ಮಾಡ್ಕೊಳ್ಳೋಂಗಿಲ್ಲ ಅಂತಾರೆ, ಹಾಗೆ ಹೇಗೆ? ಮೂಲಾ ನಕ್ಷತ್ರವೂ ರಾಕ್ಷಸಗಣವೇ, ಧನಿಷ್ಠ ನಕ್ಷತ್ರವೂ ರಾಕ್ಷಸಗಣವೇ. ಆದರೆ ಕೆಲವರು ಹೇಳ್ತಾರೆ ಹುಡುಗನಿಗೆ ವರ ಅಪ್ಪ ಇರಬಾರ್ದು, ಅದೆಲ್ಲ ನೋಡ್ತಿರ್ತಾರೆ, ಅದೆಲ್ಲ ಮಾಡಬಾರ್ದು ಅಂತ. ಒಂದನೇ ಪಾದ ನಾಲ್ಕನೇ ಪಾದಗಳಿದ್ದರೆ ಅದು ದೋಷಗಳಿಲ್ಲ, ಮಾಡ್ಕೊಳ್ಬೋದು. ಅನಂತರದಲ್ಲಿ ನಿಮಗೆ ಆಗಬರುವಂತಹ ಮತ್ತೊಂದು ಜಾತಕ ಅಂದರೆ ಶ್ರವಣ ನಕ್ಷತ್ರ. ಧನಿಷ್ಠ ನಕ್ಷತ್ರಕ್ಕೆ ಮತ್ತು ಶ್ರವಣ ನಕ್ಷತ್ರ ಉತ್ತಮವಾದಂತಹ ಜಾತಕವಾಗುತ್ತೆ. ಅದನ್ನು ಬಿಟ್ಟರೆ ಶತಭಿಷ ನಕ್ಷತ್ರ, ಒಳ್ಳೆ ನಕ್ಷತ್ರ ಶತಭಿಷ ನಕ್ಷತ್ರ ಆ್ಯಂಡ್ ಧನಿಷ್ಠ ನಕ್ಷತ್ರ 33 ಮಾಂಗಲ್ಯಕೂಟಗಳಿಂದ ಕೂಡಿರುವಂಥದ್ದು. ಅನಂತರದಲ್ಲಿ ಮತ್ತೆ ಧನಿಷ್ಠ ನಕ್ಷತ್ರಕ್ಕೆ ಪೂರ್ವಭಾದ್ರ, ವಿಶೇಷವಾಗಿ ಪೂರ್ವಭಾದ್ರ. ಪೂರ್ವಭಾದ್ರ ಆಗಿದರೆ ಅದು ಆಗ್ಬರುತ್ತೆ. ಹುಡುಗ ಧನಿಷ್ಠ ಆಗಿದ್ರೆ ಭಾಳ ಚೆನ್ನಾಗಿರುತ್ತೆ ಹುಡುಗಿಗಿಂತಲೂ ಸಹಿತ. ಅನಂತರದಲ್ಲಿ ಆಗುವಂಥದ್ದು ರೇವತಿ ನಕ್ಷತ್ರ ಸಾಧಾರಣ. ನೀವು ತಿಳ್ಕೊಳ್ಳಿ, ಧನಿಷ್ಠ ನಕ್ಷತ್ರ ಕುಂಭರಾಶಿಗೆ ಹುಡುಗ ನಕ್ಷತ್ರ ಅದಾಗಿದ್ರೆ, ಹುಡುಗಿ ನಕ್ಷತ್ರ ಹುಡುಕ್ತಾ ಇದ್ದೀರಿ ಅಂತ ಅಂದರೆ 5 ಅಥವಾ 6 ನಕ್ಷತ್ರಗಳು ಮಾತ್ರ ಆಗುತ್ತೆ. 27 ನಕ್ಷತ್ರಗಳಲ್ಲಿ ಆಗುವಂಥದ್ದು ಕೇವಲ 5, ತಪ್ಪಿದ್ರೆ 6, ಇನ್ನಷ್ಟು ನಕ್ಷತ್ರಗಳು ಆಗೋದಿಲ್ಲ. ಇದಕ್ಕೋಸ್ಕರವಾಗಿಯೇ ಕುಂಭರಾಶಿ ಇರುವಂತಹ ನಕ್ಷತ್ರಗಳಿಗೆ ಬೇಗ ಮದುವೆಗಳು ಬೇಗ ಸೆಟ್ಟಾಗೋದಿಲ್ಲ. ಏನಕ್ಕೆ ಅಂದರೆ ಬರುವಂಥ 27 ನಕ್ಷತ್ರಗಳಲ್ಲಿ 21, 22 ನಕ್ಷತ್ರವೇ ಆಗ್ಬರೋದಿಲ್ಲ. ಕೇವಲ 5 ನಕ್ಷತ್ರ ಅಥವಾ 6 ನಕ್ಷತ್ರ ಭಾಳ ಹುಡುಕ್ಬೇಕಾಗ್ತದೆ. ಇಂತಹ ನಾನೇನು ನೋಡಿದ್ದೀನಿ ಅಂಥ ನಕ್ಷತ್ರಗಳನ್ನ ನೋಟ್ ಮಾಡಿಕೊಂಡ್ರೆ ಭಾಳ ಅನುಕೂಲವಾಗುತ್ತೆ.
ನಂತರದಲ್ಲಿ ಅಕಸ್ಮಾತ್ ಕುಂಭರಾಶಿಗೆ ಶತಭಿಷ ನಕ್ಷತ್ರ ಬಂದಿದೆ ಅಂದರೆ ನೋಡಿ, ಶತಭಿಷ ನಕ್ಷತ್ರಕ್ಕೂ ಕೃತಿಕಾ ನಕ್ಷತ್ರ ಆಗಿಬರುತ್ತೆ, ಮತ್ತು ಕೃತಿಕಾ ಮೃಗಶಿರಾ ನಕ್ಷತ್ರ ಆಗಿಬರುತ್ತೆ. ನಂತರದಲ್ಲಿ ಅವರಿಗೆ ಸದ್ಯದಲ್ಲಿ ಯಾವ ನಕ್ಷತ್ರಗಳು ಆಗ್ತೋರೋದಿಲ್ಲ, ಮತ್ತು ಚಿತ್ತಾ ನಕ್ಷತ್ರ ಆಗಿಬರುತ್ತೆ. ಶತಭಿಷ ಅಂಡ್ ಚಿತ್ತಾ ನಕ್ಷತ್ರ ಉತ್ತಮವಾಗಿರೋಂಥ ನಕ್ಷತ್ರಗಳಾಗುತ್ತೆ. ಮತ್ತು ವಿಶಾಖ ನಕ್ಷತ್ರ, ಶತಭಿಷ ಅಂಡ್ ವಿಶಾಖ ನಕ್ಷತ್ರ, ಅದು ಸಹ ವಿಶಾಖ ನಕ್ಷತ್ರ ತುಲಾರಾಶಿಯಾಗಿದ್ದರೆ ಉತ್ತಮವಾದಂತಹ ಮಾಂಗಲ್ಯ ಕೂಟಗಳು ಬರುತ್ತೆ. ಅನಂತರದಲ್ಲಿ ಉತ್ತರಾಷಾಢ ನಕ್ಷತ್ರ ಸಾಧಾರಣವಾಗುವಂಥದ್ದು. ಅನಂತರದಲ್ಲಿ ಶ್ರವಣ ನಕ್ಷತ್ರ 26 ಮಾಂಗಲ್ಯ ಕೂಟಗಳಿಂದ ಶತಭಿಷ ನಕ್ಷತ್ರಕ್ಕೆ ಕೂಡಿರುತ್ತೆ. ಅನಂತರದಲ್ಲಿ ಪೂರ್ವಭಾದ್ರ ಅಷ್ಟೇ, ಇದಕ್ಕೂ ಸಹಿತ ಆಗಿ ಬಂದಿದ್ದು ಕೇವಲ ಐದೇ ನಕ್ಷತ್ರ. ಶತಭಿಷ ನಕ್ಷತ್ರ ಬಂದರೆ ಆಗುವಂಥದ್ದು ಐದೇ ನಕ್ಷತ್ರ, ಇನ್ನೂ 22 ನಕ್ಷತ್ರ ಆಗ್ತಾ ಇಲ್ಲ. ಅಂದರೆ ನೀವು ಎಷ್ಟು ಹುಡುಕ್ಬೇಕು ಅಂತಂದರೆ, ಬೇರೆಯವರು ಒಂದು 5-6 ತಿಂಗಳಲ್ಲಿ ನೋಡಿದ್ರೆ ಅಥವಾ ಒಂದು ವರ್ಷದಲ್ಲಿ ಮದುವೆ ಆಗ್ಬಿಡುತ್ತೆ ಅಂದರೆ, ನೀವು 3-4 ವರ್ಷ ನೋಡ್ತಿದ್ರೂ ಮದುವೆ ಸೆಟ್ ಆಗ್ತಾರಲ್ಲ. ಯಾಕೆಂದರೆ ಯಾವ್ದು ಬಂದರೂ ಸಾಲಾವಳಿ ಬರಲ್ಲ, ಈ ಹೊಂದಾಣಿಕೆ ಆಗಲ್ಲ, ಜಾತಕ ಸರಿ ಆಗಲ್ಲ, ಇದೇ ಬರ್ತಾ ಇರುತ್ತೆ. ಅದಕ್ಕೆ ನೀವೇನು ಮಾಡಬೇಕು ಅಂದರೆ ಇದು ನೋಟ್ ಮಾಡಿಕೊಂಡು ಇಂಥ ನಕ್ಷತ್ರದೇ ಬೇಕು ನಾವು ಅಂತ ಹುಡುಕ್ಬೇಕು ನೀವು. ಅನಂತರದಲ್ಲಿ ಕುಂಭರಾಶಿಗೆ ಪೂರ್ವಭಾದ್ರ ಇರುತ್ತೆ. ಪೂರ್ವಭಾದ್ರ ನಕ್ಷತ್ರಕ್ಕೆ ಸಾಧಾರಣವಾಗಿ ಆಗ್ತಾ ಇರುತ್ತೆ. ಯಾಕೆಂದರೆ ವೃಷಭ ರಾಶಿನಲ್ಲಿ ರೋಹಿಣಿ ಬರುತ್ತೆ, ಮೃಗಶಿರ ನಕ್ಷತ್ರ ಬರುತ್ತೆ. ಅನಂತರದಲ್ಲಿ ಅವರಿಗೆ ಸಾಧಾರಣವಾಗಿ ಹಸ್ತ ನಕ್ಷತ್ರ ಅಂಡು ಚಿತ್ತ ನಕ್ಷತ್ರ ಆಗಿಬರುತ್ತೆ. ಅದೇ ರೀತಿಯಾಗಿ ಸ್ವಾತಿ ನಕ್ಷತ್ರ ಆಗಿಬರುತ್ತೆ. ನಂತರದಲ್ಲಿ ಪೂರ್ವಾಷಾಢ ನಕ್ಷತ್ರ ಆಗಿಬರುತ್ತೆ. ನಂತರದಲ್ಲಿ ಶ್ರವಣ ನಕ್ಷತ್ರ ಮತ್ತು ಧನಿಷ್ಠ ನಕ್ಷತ್ರ, ಈ ರೀತಿಯಾಗಿ ರೇವತಿ ನಕ್ಷತ್ರ, ಪೂರ್ವಭಾದ್ರ ನಕ್ಷತ್ರ, ಉತ್ತರಭಾದ್ರ ನಕ್ಷತ್ರ ಇವೆಲ್ಲವೂ ಆಗ್ಬರ್ತಿರುತ್ತೆ. ಸಾಧಾರಣ ಇದು ಒಂದು 8ರಿಂದ 9 ನಕ್ಷತ್ರಗಳನ್ನು ಇದು ಕೂಡಿರುತ್ತೆ. ಅಂದರೆ ನಾವು ತಿಳ್ಕೊಳ್ಬೇಕಾಗ್ತದೆ, ಕುಂಭರಾಶಿಯಲ್ಲಿ ವಧುವರರ ಅನ್ವೇಷಣೆ, ಹುಡುಗ ಆಗಿರಲಿ ಅಥವಾ ಹುಡುಗಿ ಆಗಿರಲಿ, ಕುಂಭರಾಶಿಯವರು ಯಾರಾದರೂ ಆಗಿದ್ದರೆ ಅವ್ರಿಗೆ ಬೇಗ ಮದುವೆ ಜಾತಕಗಳು ಹೊಂದಾಣಿಕೆ ಆಗುವಂಥದ್ದು ಭಾಳ ಕಷ್ಟ. ಯಾಕೆ ಅಂದರೆ ಯಾವ ನಕ್ಷತ್ರ ತೆಗೆದುಕೊಂಬಂದರೂ ಸಾಲಾವಳಿಗಳು ಹೊಂದಾಣಿಕೆ ಆಗುತ್ತಾ ಇರೋದಿಲ್ಲ. ವಿಶೇಷವಾದಂಥ ಸಂಚಿಕೆ ತಾವೆಲ್ಲರೂ ಸಹ ವೀಕ್ಷಣೆ ಮಾಡ್ತಿದ್ದೀರಿ. Gnana Sampada ವಾಹಿನಿಯ ಕಾರ್ಯಕ್ರಮ. ತಾವು ಉತ್ತಮವಾದಂಥ ಕಮೆಂಟ್ಸ್ಗಳನ್ನು ಮಾಡ್ತಿದ್ದೀರಿ, ಪ್ರೋತ್ಸಾಹವನ್ನು ಮಾಡ್ತಿದ್ದೀರಿ. ಭೇಟಿ ಮಾಡಬೇಕು ಅಂದರೆ ಒಂದ್ಸಲಿ ನಾನು ಫ್ರೀ ಇದ್ದಾಗ ನಿಮ್ಮ ಕಾಲ್ನ ನಾನು ರಿಸೀವ್ ಮಾಡ್ತೀನಿ, ಒಮ್ಮೆ ಸಿಗ್ತೀನಿ, ಮಾತನಾಡೋಣ. ನಮಸ್ಕಾರ.